It is educate ಅದ್ಭುತವಾದ ಹೈಯರ್ ಸೈನ್ಸ್. ಇವತ್ತು father of atom bomb Robert Oppenheimer ಅನ್ನೋ ವಿಜ್ಞಾನಿ ಇದ್ದಾನೆ. Father of quantum physics Erwin Schrodinger ಅಂತ ಬರ್ತಾರೆ. Father of modern chemistry Niels Bohr ಅಂತ ಬರ್ತಾರೆ. ಇವರೆಲ್ಲರೂ ಉಪನಿಷತ್ ಸ್ಕಾಲರ್ಸ್, ಉಪನಿಷತ್ತುಗಳನ್ನು ಓದ್ದವರು, ಪ್ರಯೋಜನ ಪಡ್ಕೊಂಡು ಇಷ್ಟು ದೊಡ್ಡ ದೊಡ್ಡ ವಿಜ್ಞಾನಗಳನ್ನು ಕೊಟ್ಟವರು. ಅದನ್ನು ನಾನು ಹೇಳ್ತಾ ಇರೋದಲ್ಲ, ಐನ್ಸ್ಟೈನ್ ರಿಟೈರ್ಡ್ ಆದ್ಮೇಲೆ ಅವರ ಕುರ್ಚಿಯಲ್ಲಿ ಕುಳಿತ ನೋಬೆಲ್ ಪ್ರಶಸ್ತಿ ವಿಜೇತ ಜಾನ್ ವೀಲರ್ ಅನ್ನುವಂಥ ವಿಜ್ಞಾನಿ ಹೇಳ್ತಾ ಇರೋದು. ಜಗತ್ತಿನ ಬ- ಬಣ್ಣವನ್ನೇ ಬದಲಾವಣೆ ಮಾಡಿದ ಮೂರು ಮಹಾವಿಜ್ಞಾನಿಗಳು ಉಪನಿಷತ್ತುಗಳನ್ನು ಓದಿ ಸ್ಫೂರ್ತಿ ಪಡ್ಕೊಂಡವರು. ನಾವು ಅದನ್ನು ಮುಟ್ಟೋದಕ್ಕೆ ಹೋಗಲ್ಲ ಇಂಡಿಯಾದಲ್ಲಿ. ನೋಡಿದ್ರೆ ಇಂಡಿಯಾಕ್ಕೆ ಬಂದಿರೋ ದುರ್ಗತಿ. ಆ ಉಪನಿಷತ್ತುಗಳು ನಿರ್ಮಾಣವಾಗಿದ್ದು ನಮ್ಮಲ್ಲಿ, ನಮ್ಮ ತಾತ ಮುತ್ತಾತಂದಿರ ನಿರ್ಮಾಣ ಮಾಡಿದ್ದು. ಆದ್ರೆ ಅದು ನಾವು ಮುಟ್ಟಬಾರದು ಅನ್ನೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಈ ದೇಶವನ್ನು ಉದ್ಧಾರ ಮಾಡೋಕೆ ಹೊರಟವರು. ಆ ಉಪನಿಷತ್ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರ್ತಿತ್ತು ಮೆಂಟ್ಯಾಲಿಟಿ, ಏನು ಅವನು ತಿಳಿದಂತೆ ಆಗುತ್ತೆ. ಕಸ್ಮಿನ್ನೋ ಭಗವೋ ವಿಜ್ಞಾತೆ ಸರ್ವಂ ಇದಂ ವಿಜ್ಞಾತಂ ಭವತಿ. ಇದು ಕ್ವಶನ್ ಅಂತ ಹೇಳುದು. ಏನು ತಿಳಿದ್ರೆ ನಾನು ಎಲ್ಲವನ್ನೂ ತಿಳಿದಂತೆ ಆಗುತ್ತೆ. ಯಾಕೆ? ಎಲ್ಲವನ್ನೂ ತಿಳಿದಿರಬೇಕು, ಎಲ್ಲ ಸಾಮರ್ಥ್ಯಗಳು ಇರಬೇಕು, ಎಲ್ಲ ಸದ್ಗುಣಗಳು ಇರಬೇಕು, ನಾನೊಬ್ಬ ಪವರ್ಫುಲ್ ಮ್ಯಾನ್ ಆಗ್ಬೇಕು. ಪವರ್ಫುಲ್ ಮ್ಯಾನ್ ಆಗ್ಬೇಕು ಅಂದ್ರೆ ನಾಲೆಡ್ಜ್ ಬೇಕು. Because knowledge is power. ನನಗೆ ನಾಲೆಡ್ಜ್ ಬೇಕು. So this is education. ಯಾವಾಗ ನಿನ್ನ ನಾಲೆಡ್ಜ್ ಮತ್ತು ನಿನ್ನ ಸದ್ಗುಣಗಳು ಎರಡೂ ಒಟ್ಟಿಗೆ ಸೇರಿ ಅದ್ಭುತವಾದ ವ್ಯಕ್ತಿಯಾಗಿ ದಿನೇ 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 ನೀನು ರೂಪುಗೊಳ್ತಾ ಇದೀಯಾ, ನಿರ್ಮಾಣವಾಗ್ತಾ ಇದೀಯಾ, ಆವಾಗ ನೀನು ಆಚಾರ್ಯ. ನೀವೆಲ್ಲರೂ ಆಚಾರ್ಯರಾಗುವುದಕ್ಕೆ ಹೊರಟವರು. ಆ ಆಚಾರ್ಯ ಯಾವತ್ತು ಆದರೆ ಆವತ್ತು ಇನ್ನು ನೀವು ಮನುಷ್ಯರಾಗಿ ಉಳಿಯಲ್ಲ, ಆವತ್ತು ನೀವು ದೇವರಾಗ್ತೀರಿ. ಆಚಾರ್ಯ ದೇವೋಭವ. ಆಚಾರ್ಯನನ್ನು ದೇವನಂತೆ ಕಾಣು. ಯಾಕೆ? ಅವನು ಜಗತ್ತನ್ನೇ ಉದ್ಧಾರ ಮಾಡುವುದಕ್ಕೆ ಬಂದ. ಎಷ್ಟು ಓದಿದ, ಎಷ್ಟು ಎಷ್ಟು ಬ್ರೈನ್ಗೆ ಪವರ್ ಕೊಟ್ಟ, ಬ್ರೈನ್ಗೆ ಅವನು ಎಕ್ಸರ್ಸೈಸ್ ಕೊಟ್ಟ, ಎಷ್ಟು ನಿದ್ದೆ ಕೆಟ್ಟ, ಎಷ್ಟು ಪುಸ್ತಕಗಳನ್ನು ಅವಲೋಕನ ಮಾಡಿದ, ಎಷ್ಟು ಜನರ ಜೊತೆ ಚರ್ಚೆ ಮಾಡಿದ, ಎಷ್ಟೆಲ್ಲ ವಿಚಾರಗಳನ್ನು ಮಂಥನ ಮಾಡಿದ. ಕೇವಲ ಆಪಲ್ ಕೆಳಗೆ ಬಿದ್ದುಬಿಟ್ರೆ ಏನ್ ಗೊತ್ತಾಗುತ್ತೆ? ಅದು ಎಷ್ಟು ಸ್ಟಡಿ ಮಾಡಿದ್ರೆ ಅಲ್ಲಿ ಥಿಯರಿ ಆಫ್ ಗ್ರಾವಿಟೇಷನ್ ನಿರ್ಮಾಣ ಆಗೋದು. ಇಷ್ಟೆಲ್ಲ ಮಾಡಿದಾನೆ ಈ ಆಚಾರ್ಯ. ಜೊತೆಗೆ ಅದನ್ನೆಲ್ಲ ತನ್ನ ಸ್ವಾರ್ಥಕ್ಕೆ ಉಪಯೋಗ ಮಾಡಿಕೊಳ್ಳದೆ ಜಗತ್ತಿನ ಹಿತಕ್ಕಾಗಿ ಉಪಯೋಗ ಮಾಡಿಕೊಳ್ತಾ ಇದ್ದಾನಲ್ಲ, ಇವನೇನು ಮನುಷ್ಯನ? ಇವನು ಇವನ್ ದೇವರು.